ಇದರಲ್ಲಿ ಎಲ್ಲರೂ ಎಲ್ಲ ಧರ್ಮವರು ಸೇರಿಕೊಂಡು ನಮ್ಮ ಇದರಲ್ಲಿ ಇವತ್ತು ನಾವು ನಮ್ಮ ಲೀಡರ್ಗಳು ಬರಬೇಕಿತ್ತು. ರಘುನಾಥ್ ಸಾಹೇಬರು, ಎಲ್ ಸಿನೋ ಸಾಹೇಬರು, ಕಬಡ್ಡಿ ಬಾಬು ಸಾಹೇಬರು, ಗುರುಪನೋಡು ಸಾಹೇಬರು ಎಲ್ಲರೂ ಬರಬೇಕಿತ್ತು. ಇವತ್ತು ಎಂ ಪಿ ಅವರು ಸೂರಿ ಸಾಹೇಬರು ಆ ಕಡೆ ಬಂದಿದ್ದಾರೆ, ಅಲ್ಲಿ ಮಾತಾಡ್ತಿದ್ದಾರೆ. ಅದಕ್ಕೆ ನಾವು ಇವತ್ತು ಐದು ಗಂಟೆ ಗಂಟೆ ಆಯ್ತು, ಅದಕ್ಕೆ ನಾವು ಇರ್ತದೆ ಇವತ್ತು. ಇವಾಗ ಇದೆ, ನಾಳೆ ಎಲ್ಲ ಲೀಡರ್ಗಳು ಶಕ್ತಿನಲ್ಲಿ ನಾವು ಕೆಲಸ ಮಾಡಬೇಕು, ಬನಶಂಕರಿ ತಾಯಿ ಶಕ್ತಿ ಮೇಲೆ ಕೆಲಸ ಮಾಡಬೇಕು, ಎಲ್ಲಾ ಧರ್ಮವರು ಸೇರ್ಕೊಂಡು. ಇದರಲ್ಲಿ ಈ ವಾರ್ಡವರು, ಬನಶಂಕರಿ ವಾರ್ಡವರು ಎಲ್ಲರೂ ಬಂದಿದ್ದಾರೆ. ಇದರಲ್ಲಿ ನನ್ನ ಜೊತೆ ಆತ್ಮೀಯ ವೆಂಕಟೇಶ್ ಅವರು ಬಂದಿದ್ದಾರೆ, ವಾರ್ಡ್ ಪ್ರೆಸಿಡೆಂಟು ನಾಗಣ್ಣ, ಗೋವಿಂದ, ಚಂದ್ರಪ್ಪ ಎಲ್ಲರೂ ಬಂದಿದ್ದಾರೆ. ಇದರಲ್ಲಿ ನಮ್ಮ Idris Pasha, Idris Pasha, ಇರ್ಷಾದ್ ಪಾಷಾ ಅವರು ಸೌತ್ನಲ್ಲಿ ಅವರು ಅವರು ಬಂದಿದ್ದಾರೆ ನಮ್ಮ ಜೊತೆ. ಇದರಲ್ಲಿ ನಮ್ಮ ವಾರ್ಡ್ ಅವರು ಎಲ್ಲ ಬಂದಿದ್ದಾರೆ. ಅಫ್ಜಲು, ಆಲಮು, ಖುರ್ರಮು, ಚಾನು, ಇರ್ಷಾದ್, ದೌಲತ್ತು, ಖುರ್ರಮ್, ಚಾನ್, ಆಮೇಲೆ ಆಲಮ್, ಸರ್ದಾರು ಎಲ್ಲರೂ ಬಂದಿದ್ದಾರೆ. ಇದರಲ್ಲಿ ಉಮರ್ ಬಾಗ ಅವರು, ಅಲೀಂ ಬೈ, ಮುಜು ಬೈ, ಆಮೇಲೆ ರಿಯಾಜ್ ಅವರು, ಆಮೇಲೆ ಇಕ್ಬಾಲ್ ಅವರು. ಬಹಳ ನಾವು ಪುಣ್ಯ ಮಾಡಿರೋದು, ಬಹಳ ವರ್ಷ ಬಿಟ್ಟು ಇವತ್ತು ಹೋರಾಟ ಮಾಡ್ತಿದ್ದಾರೆ ಜಾಸ್ತಿ. ಆಮೇಲೆ ಕಾರ್ತಿಕ್ ಅವರು ಹೆಜ್ಜೆ ಹೆಜ್ಜೆ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ನಾವು ಕಿರಣ, ಮೋಹನ, ಆರಿಫು, ಕಲೀಮು, ಅಲ್ಲು, ಮಹಬೂಬು, ಇದ್ದಲ್ಲಿ ಜಬಿ, ಆಮೇಲೆ ಇನ್ನ ಪ್ರೆಸಿಡೆಂಟ್ ನಮ್ಮ ಏನು ತನ್ನು ಅವರು ಅವರು ಬಹಳ ಹೋರಾಟ ಮಾಡ್ತಾರೆ. ಇದ್ದಲ್ಲಿ ಎಲ್ಲಾರು thanks ಜಾಸ್ತಿ ಹೇಳ್ಬೇಕಾದ್ರೆ ಒಂದು ಎರಡೂವರೆ ಕೋಟಿ ನಮಸ್ಕಾರ ಹೇಳ್ಬೇಕಾದ್ರೆ ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಮಕ್ಕಳು ಅವರೆಲ್ಲ ಲೇಡೀಸ್ ಬಂದಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೇಳಕ್ ಬರ್ತಾ ಇದ್ದಾರೆ. ನಮ್ಮ ಜೊತೆ ವಾರ್ಡ್ನಲ್ಲಿ ಅವರು ಅವ್ರಿಗೆ ಬೆಳಗಿನ ನಮ್ಮ ಜೊತೆ ಇದ್ದಾರೆ. ನಮ್ಮ ಬನಶಂಕರಿ ಶಕ್ತಿ ಅದು ಎಲ್ಲ ನೋಡಿ, ಎಲ್ಲ ಕುತ್ಕೊಂಡು ಬಿಸಿಲಿನಲ್ಲಿ ನಮ್ಮ ದೊಡ್ಡಮ್ಮ, ಚಿಕ್ಕಪ್ಪ ಮಕ್ಕಳು ಎಲ್ಲರೂ ಇದ್ದಾರೆ ಅಲ್ಲಿ, ಎಲ್ಲಾ ಧರ್ಮವರು ಇದ್ದಾರೆ. ಅವ್ರಿಗೆಲ್ಲ ಶಕ್ತಿ ಬರಲಿ. ಕಾಂಗ್ರೆಸ್ಗೆ ಈ ಸತಿ ನಾವು ಹೋರಾಟ ಮಾಡಿಕೊಂಡು ಬನಶಂಕರಿನ ಲೀಡ್ ಆಗಬೇಕು. ನಾವು ಇಷ್ಟೇ ಕೇಳ್ತಾ ಇರೋದು, ಎಲ್ಲಾ ಧರ್ಮವರು ಸೇರ್ಕೊಂಡು ವೋಟ್ ಮಾಡಬೇಕು, ಪೋಲಿಂಗ್ ಮಾಡಬೇಕು. ಮೂವತ್ತು ಸಾವಿರ ಸಿಗ್ಬೇಕು ನಮಗೆ ಬನಶಂಕರಿಯಿಂದ. ಇಲ್ಲಿಂದ ಗೆದ್ದಬೇಕು, ಒಂದು ಲಕ್ಷದ ಗೆದ್ದಬೇಕು. ಸೋಮಯ್ಯ ಮೇಡಮ್ ಮೇಡಮು ಕಾಂಗ್ರೆಸ್ನಿಂದ ಒಂದು ಲಕ್ಷ ಲೀಡ್ ಗೆದ್ದಬೇಕು.
ಆಮೇಲೆ ನಮ್ಮ ಹುಡುಗರು ನಿನ್ನೆ ಏನಪ್ಪ ಇಲ್ಲ ಇಲ್ಲಪ್ಪ ಹೇಳ್ರಾ? ಹಾ ಹೇಳಿದ್ರ. ಆಮೇಲೆ ನಿನ್ನ ಹೆಸರು ಹೇಳಪ್ಪ. ಮಂಜ. ಮಂಜ ಅಂದ್ರೆ ನಮ್ಗ ನಮ್ಮ ಫ್ರೆಂಡು, ಆತ್ಮೀಯ ನನ್ನ ತಮ್ಮ, ಅವ್ರ ಅಣ್ಣನ ಮಗ ಅವನು. ಅವ್ರ ಅವ್ರ ಚಿಕ್ಕಪ್ಪ ಎಲ್ಲಿರ್ತಾರೆ ಅಲ್ಲಿ ಜೀವ ಬಿಡ್ತಾನೆ. ಇವಾಗ ಕಾಂಗ್ರೆಸ್ ಅಷ್ಟೇ, ನಾವು ಎಲ್ಲಿರ್ತಾರೆ ನಾವು ಕಾಂಗ್ರೆಸ್ ಜೀವ ಬಿಡೋದು. ಅದಕ್ಕೆ ಎಲ್ಲರೂ ಸೇರ್ಕೊಂಡು ನಾವು ಎಲ್ಲರೂ ಸೇರ್ಕೊಂಡು ನಾಳೆ ಬೆಳಿಗ್ಗೆ ದೊಡ್ಡಪ್ಪ ಮಕ್ಕಳು ನಮಾಜಿ ಮಾಡ್ಕೊಬೇಕು, ದೊಡ್ಡಪ್ಪ ಮಕ್ಕಳು.